ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಮೊದಲಿಗೆ ಹೆಡ್ಲೈನ್. ವಿಜಯಶಾಲಿಯಾದ ಅಭ್ಯರ್ಥಿಗಳಿಗೆ ಸತ್ಕಾರ ಸಮಾರಂಭ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ನಡೆದಿರುವ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ವಿಜಯಶಾಲಿಯಾದ ಇಪ್ಪತ್ತೈದು ಜನರಿಗೆ ಗ್ರಾಮ ಪಂಚಾಯಿತಿ ಸತ್ತಿ ಅವರ ವತಿಯಿಂದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಿಎಸ್ ಹಿರೇಮಠ್, ವಿಪಿ ಹಾಲಳ್ಳಿ ಹಾಗೂ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ವಿಜಯಶಾಲಿಯಾದ ಅಭ್ಯರ್ಥಿಗಳಿಗೆ ಸತ್ಕಾರ ಸಮಾರಂಭವನ್ನು ನಡೆಸಿದರು. ಬಿಆರ್ ಪಾಟೀಲ್ ಊರಿನ ಹಿರಿಯ ಮುಖಂಡರು ಎರಡ್ ಸಾವಿರದ ಇಪ್ಪತ್ತನೆಯ ಸಾಲಿನ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ವಿಜಯಶಾಲಿಯಾಗಿ ಆರಿಸಿ ಬಂದಂತವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಹಳ್ಳಿ ಸ್ವಚ್ಛವಾದರೆ ದಿಲ್ಲಿ ಸ್ವಚ್ಛವಾಗುತ್ತದೆ ಹಾಗೂ ವಿಜಯಶಾಲಿಯಾಗಿ ಬಂದಂತಹ ಎಲ್ಲ ನನ್ನ ಬಂಧುಗಳಿಗೆ ಕೇಳಿಕೊಳ್ಳುವುದೇನೆಂದರೆ, ಗ್ರಾಮ ಪಂಚಾಯಿತಿ ಎಂದರೆ ಒಂದು ದೇವಾಲಯ, ಇಲ್ಲಿ ಎಲ್ಲರೂ ಕೈ ಮುಗಿಯಲೇಬೇಕು. ನಮ್ಮನ್ನು ವಿಜಯಶಾಲಿಯಾಗಿ ಮಾಡಿದ ಎಲ್ಲ ಸತ್ತಿ ಊರಿನ ಸಮಸ್ತ ಗ್ರಾಮಸ್ಥರಿಗೆ ನಾವು ಎಲ್ಲರೂ ಕೂಡಿಕೊಂಡು ಯಾವುದೇ ಸಮಸ್ಯೆ ಇದ್ರೂ ಶೌಚಾಲಯ ಆಗಿರಬಹುದು, ಚರಂಡಿ ಆಗಿರಬಹುದು, ಮನೆಗಳು ಆಗಿರಬಹುದು, ಇನ್ನು ಹಲವಾರು ಕಾಮಗಾರಿ ಕೆಲಸಗಳನ್ನು ಕಟ್ಟುನಿಟ್ಟಾಗಿ ಮಾಡಿಕೊಡುತ್ತೇವೆ ಎಂದು ಹೇಳಿದರು.
ಅವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಸಹ ಸದಸ್ಯರಿಗಾಗಲಿ ಅಥವಾ ಸಾರ್ವಜನಿಕರ ಕುಂದುಕೊರತೆಗಳನ್ನಾಗಲಿ ನಾವು ಎಲ್ಲರೂ ಕೂಡಿ ಆಲಿಸ್ತೀವಿ ಅಂತ ಹೇಳಿ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಮಾತಾಡಿ ಮುಂದಿನ ತೀರ್ಮಾನ ತಗೋತೀವಿ.
ಸರ್, ಇವಾಗ ನಿಮ್ಮನ್ನು ಆರಿಸ್ಕೊಂಡಂಥ ಜನರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆರಿಸ್ಕೊಟ್ಟದ್ದು ಏನು ಬರುವಂಥ ದಿನಮಾನಗಳಲ್ಲಿ ಈ ಪಂಚಾಯಿತಿ ಪ್ರತಿಯೊಂದು ಸಮಾಜಕ್ಕೂ ಮತ್ತು ಬಡ ದೀನ ದಲಿತರ ಸಲುವಾಗಿ ಏನೋ ಒಂದು ಕಾರ್ಯಕ್ರಮಗಳದಾವು, ಸರ್ಕಾರದ ಕಾರ್ಯಕ್ರಮಗಳದ ಏನದಾವು ಅದನ್ನು ಪ್ರಾಮಾಣಿಕವಾಗಿ ಅವರಿಗೆ ತಲುಪಿಸ್ತೀವಿ ಅನ್ನೋದೊಂದು ಎಲ್ಲ ನಾ ಇಪ್ಪತ್ತೈದು ಜನರ ಸದಸ್ಯರ ಪರವಾಗಿ ನಾವು ಹೇಳ್ತೇನೆ.
ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata Times seven. Bureau report Piru Nandeshwar, Janata Times seven, Athani.